ಈ ದಿನ ನಡೆಯುತ್ತಿರುವ ಅತ್ಯಂತ ವಿಶಿಷ್ಟವಾದ ಶಂಕರಾಚಾರ್ಯ ವಿರಚಿತ ಗ್ರಂಥ ಸಾಧನಾ ಪಂಚಕದ ಅರ್ಥೈಸುವಿಕೆ ಮತ್ತು ಲೌಕಿಕ ಜೀವನಕ್ಕೆ ಆಧ್ಯಾತ್ಮಿಕತೆ ಬೇಕೆ ಎನ್ನುವ ಕುರಿತಂತೆ ಮಾರ್ಗದರ್ಶನದ ಮೂಲಕ ನಮ್ಮಲ್ಲಿ ಆಧ್ಯಾತ್ಮಿಕ ಕಿಚ್ಚನ್ನು ಹೊತ್ತಿಸಲು ಆಗಮಿಸಿರುವ ನಾಡಿನ ಶ್ರೇಷ್ಠ ವಿದ್ವಾಂಸರೊಬ್ಬರ ಪರಿಚಯ ನಡೆಸಿಕೊಡುತ್ತಿರುವುದು ನನ್ನ ಸೌಭಾಗ್ಯವೇ ಸರಿ. ಶ್ರೀಯುತರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಆಗುಂಬೆ ಸಮೀಪ ಇರುವ ಹಂದಲಸು ಗ್ರಾಮದವರು. ಇವರು ಚಿಕ್ಕಂದಿನಿಂದಲೇ ಆಧ್ಯಾತ್ಮಿಕ ಸೆಳೆತ ಮತ್ತು ಪ್ರಭಾವಕ್ಕೆ ಒಳಗಾಗಿ ಅನುಗ್ರಹ ಪಡೆದ ಮಹಾತ್ಮರು. ಚಿಕ್ಕಂದಿನಿಂದಲೂ ಆಧ್ಯಾತ್ಮ ಸಾಧನೆಯಲ್ಲಿ ತೊಡಗಿಸಿಕೊಂಡು ವೇದ, ಆಗಮ ಜ್ಯೋತಿಷ್ಯ ಮತ್ತು ಪೌರೋಹಿತ್ಯಗಳಲ್ಲಿ ಹಲವಾರು ಪ್ರಯೋಗಗಳನ್ನು ಮಾಡಿ ಶ್ರೇಷ್ಠ ತ್ರಿವೇದಿ ಎನ್ನಿಸಿಕೊಂಡವರು. ಇದರೊಂದಿಗೆ ಕಲೆ ಮತ್ತು ಸಾಹಿತ್ಯದಲ್ಲೂ ಆಸಕ್ತಿ ಹೊಂದಿ ಯಕ್ಷಗಾನ, ತಾಳಮದ್ದಲೆ ಕಲಾವಿದರೂ ಹೌದು. ಮನೆಯಿಂದಲೇ ಪ್ರಾರಂಭವಾದ ಇವರ ವೇದಾಧ್ಯಯನ ಶೃಂಗೇರಿ, ಉಡುಪಿ, ಮೈಸೂರಿನ ಸಂಸ್ಕೃತ ಪಾಠಶಾಲೆಗಳಲ್ಲಿ ಹೆಚ್ಚಿನ ಅಧ್ಯಯನ ನಡೆಸಿರುವ ಇವರು ಸಂಸ್ಕೃತ ಭಾಷೆಯಿಂದ ನಾಟ್ಯರಂಗಕ್ಕೆ ಪ್ರಯೋಜನ ಕುರಿತು ಇವರು ಮಂಡಿಸಿದ ಪ್ರಬಂಧಕ್ಕೆ ಚೆನ್ನೈನ ಅಣ್ಣಾಮಲೈ ವಿಶ್ವವಿದ್ಯಾನಿಲಯ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಿರುತ್ತದೆ. ಇವರು ಅತ್ಯುತ್ತಮ ಭಾಷಾ ತರ್ಜುಮೆ ಕೌಶಲವನ್ನು ಹೊಂದಿ ಕೇಂದ್ರೀಯ ಭಾಷಾ ಸಂಸ್ಥಾನಂ ಮೈಸೂರು ಇಲ್ಲಿ ಹಿಂದಿ, ಕನ್ನಡ, ಆಂಗ್ಲ ಭಾಷೆಯ ಕೃತಿಗಳನ್ನು ನಮ್ಮ ಸಂಸ್ಕೃತ ಭಾಷೆಗೆ ಭಾಷಾಂತರಿಸಿದ್ದಾರೆ. ಅತ್ಯುತ್ತಮ ವಾಗ್ಮಿಗಳಾಗಿರುವ ಇವರು ಆಧ್ಯಾತ್ಮಿಕ ವಿಚಾರದ ಕುರಿತಂತೆ ಶಂಕರರು ರಚಿಸಿರುವ ಗ್ರಂಥಗಳ ಕುರಿತಂತೆ ನೂರಾರು ಪ್ರವಚನಗಳನ್ನು ನೀಡಿದ್ದಾರೆ. ಸದಾ ವೇದಶಾಸ್ತ್ರಗಳ ಕುರಿತಂತೆ ಅಧ್ಯಯನ, ಅಧ್ಯಾಪನ ನಡೆಸುತ್ತಾ ಮಾರ್ಗದರ್ಶನ ಮಾಡುತ್ತಿರುವ ಇವರು ಅಷ್ಟಾವಧಾನದಲ್ಲಿ ಪೃಚ್ಛಕರಾಗಿ ಹಲವಾರು ಕವಿತಾ ರಚನೆಗಳನ್ನು ರಚಿಸಿರುವ ಇವರು ರಾಜ್ಯ ಮಾತ್ರವಲ್ಲದೆ ದೇಶಾದ್ಯಂತ ಸಂಚರಿಸಿ ತಮ್ಮ ವಾಕ್ಚಾತುರ್ಯದ ಮೂಲಕ ಆಧ್ಯಾತ್ಮಿಕತೆಯ ಸವಿಯನ್ನು, ಆಸಕ್ತಿಯನ್ನು ಜನಸಾಮಾನ್ಯರಲ್ಲಿ ಬೆಳೆಸುತ್ತಿರುವ ಇವರು ಶ್ರೀಮತಿ ಜಯಲಕ್ಷ್ಮಿ ವೇದಬ್ರಹ್ಮಶ್ರೀ ಹಂದಲಸು ಲಕ್ಷ್ಮೀನಾರಾಯಣ ಭಟ್ಟರ ಸುಪುತ್ರರಾದ ಶ್ರೀಯುತ ವಿದ್ವಾನ್ ಡಾಕ್ಟರ್ ಎಲ್ ವಾಸುದೇವ ಭಟ್ ಹಂದಲಸು ಇವರು. ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ನಮನಗಳನ್ನು ಸಲ್ಲಿಸುತ್ತಾ ಅವರು ತಮ್ಮ ಆಧ್ಯಾತ್ಮಿಕ ಅನುಭವಗಳನ್ನು ನಮ್ಮೆಲ್ಲರಿಗೂ ಕೂಡ ಸವಿಸಲಿ ಎಂಬ ಪ್ರಾರ್ಥನೆಯೊಂದಿಗೆ ಈಗ ಅವರ ಪ್ರವಚನ ಅಥವಾ ಮಾರ್ಗದರ್ಶನಕ್ಕೆ ಅನುವು ಮಾಡಿಕೊಡ್ತಾ ಇದ್ದೇವೆ. ದಯಮಾಡಿ ಅವರು ಈ ಕಾರ್ಯಕ್ರಮನ ಎರಡು ಕಾರ್ಯಕ್ರಮ ಇದೆ ತಮಗೆ ತಿಳಿಸ್ತಾ ಇದ್ದೀವಿ. ಮೊದಲು ಏನು ಲೌಕಿಕ ಜೀವನಕ್ಕೆ ಆಧ್ಯಾತ್ಮಿಕತೆ ಬೇಕೇ ಅನ್ನೋದ್ರ ಬಗ್ಗೆಗೆ ಮೊದಲನೇ ಸೆಷನನ್ನು ತಗೊಳ್ತಾರೆ. ಅದಾದ ಮೇಲೆ ಮಧ್ಯದಲ್ಲಿ ವಿರಾಮ ಇರುತ್ತೆ. ವಿರಾಮದ ನಂತರದಲ್ಲಿ ನಮ್ಮ ಶಂಕರಾಚಾರ್ಯರ ವಿರಚಿತ ಅತಿ ಕೊನೆಯ ಯಾವುದು ಸಾಧನಾ ಪಂಚಕ ಏನಿದೆ ಅದರ ಅರ್ಥೈಸುವಿಕೆಯನ್ನು ಇದು ಮಾಡ್ತಾರೆ. ಹಾಗಾಗಿ ದಯಮಾಡಿ ತಾವೆಲ್ಲರೂ ಕೂಡ ಇಲ್ಲಿ ಕುಳಿತುಕೊಂಡು ಅದರ ಸವಿಯನ್ನು ಸವಿಬೇಕು. ಹಾಗಾಗಿ ತಾವ್ಯಾರು ಕೂಡ ಎದ್ದೋಗಬಾರ್ದು. ಈ ಎರಡು ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸೋದ್ರ ಮೂಲಕ ಇವತ್ತೇನು ನಾವು ಅವ್ರನ್ನ ಕರೆಸಿದ್ದೀವಿ, ಯಾಕೆಂತಂದರೆ ಇವರನ್ನು ಕೇವಲ ಇದೊಂದು ನಮಗೆ ಸುಯೋಗ ಅಂತ ಅನಿಸುತ್ತೆ ಅಥವಾ ನಮ್ಮ ಅದೃಷ್ಟ ಅಂತ ಅನಿಸುತ್ತೆ. ಯಾಕೆಂದರೆ ಇವರನ್ನ ನಾವು ಕರೆಸ್ಬೇಕು ಅಂತಂದರೆ ನಾವು ಮುಂಚೆನೆ 5-6 ತಿಂಗಳು ಮುಂಚೆನೇ ನಾವು ಆನ್ಲೈನಲ್ಲಿ ಬುಕ್ ಮಾಡಿಕೊಂಡು ಅವರ ಸಮಯವನ್ನು ತಗೊಂಡು ನಾವು ಮಾಡಬೇಕು. ಆದರೆ ಇದಕ್ಕೆ ಇಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಶಂಕರಾಚಾರ್ಯ ಪ್ರತಿಮೆ ಅನಾವರಣ ಮತ್ತು ವೃತ್ತದ ಉದ್ಘಾಟನೆಯ ಸಂದರ್ಭದಲ್ಲಿ ಇದೊಂದು ಕಾರ್ಯಕ್ರಮ ಆಗಲಿ, ಜನರಲ್ಲಿ ಆಧ್ಯಾತ್ಮಿಕತೆಯ ಚಿಂತನೆ ಬೆಳೀಲಿ ಅಂತಂದ್ಬಿಟ್ಟು ತಾವಾಗೇನೆ ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಗಾಗಿ ಅವರ ಆಶಯಕ್ಕೆ ನಾವು ಕೂಡ ಕೈ ಜೋಡಿಸೋಣ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ನನ್ನ ಈ ಪರಿಚಯವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇಂದು ವೇದಾಂತ ಗೋಷ್ಠಿ ಕಾರ್ಯಕ್ರಮಕ್ಕೆ ನಾವೆಲ್ಲ ಸೇರಿದ್ದೀವಿ. ಅಹಂ ಬ್ರಹ್ಮಾಸ್ಮಿ ತಂಡ ಶೃಂಗೇರಿ ಶಾರದಾ ಪೀಠದ ಸಂಸ್ಥೆ. ನಮ್ಮಲ್ಲಿ ಕೇಳ್ತೀವಿ, ಇಷ್ಟು ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತಾ ಇದೆ. ಸ್ವತಃ ಸನ್ನಿಧಾನಗಳವರು ತರೀಕೆರೆಗೆ ಬರ್ತಾ ಇದ್ದಾರೆ, ಆಗಮಿಸ್ತಾ ಇದ್ದಾರೆ. ಆದಿಶಂಕರಾಚಾರ್ಯ ವೃತ್ತ ನಿರ್ಮಿಸಿದ್ದೀರಾ. ನಾವಿಲ್ಲಿ ಜ್ಞಾನನು ಪ್ರಸಾರ ಮಾಡಬೇಕು, ಅದ್ರ ಬಗ್ಗೆನೂ ತಿಳಿಸ್ಬೇಕು, ಜನಗಳಿಗೆ ತಿಳಿಸ್ಕೊಡ್ಬೇಕು, ವೇದಾಂತದ ಬಗ್ಗೆ ತಿಳಿಸ್ಬೇಕು ಅಂತ ಹೇಳಿ ನಮಗೆ ಕೇಳಿದ್ರು ಅವರು. ಈ ಥರ ಒಂದು ನಾವು ವೇದಾಂತದ ಬಗ್ಗೆನೂ ಒಂದು ಪ್ರಸಾರ ಮಾಡುವಂಥ ಕಾರ್ಯಕ್ರಮ ಆಗಬೇಕು, ಅದ್ವೈತ ಸಿದ್ಧಾಂತದ ಬಗ್ಗೆನೋ ಅಥವಾ ನಮ್ಮ ವೇದಾಂತದಲ್ಲಿ ಏನು ಹೇಳಿದೆ ಅನ್ನೋದ್ರ ಬಗ್ಗೆ ಜನಗಳಿಗೆ ಗೊತ್ತಾಗೋ ಹಾಗಾಗಬೇಕು. ಭಕ್ತಿ ಮಾರ್ಗದ ಜೊತೆಗೆ ಜ್ಞಾನನೂ ಮುಖ್ಯ, ಜ್ಞಾನ ಮಾರ್ಗನೂ ಮುಖ್ಯ, ಅದನ್ನು ಎಲ್ಲರಿಗೂ ತಿಳಿಸೋ ಹಾಗಾಗಬೇಕು ಅಂತ. ನಮಗೆ ಒಂದೇ ಒಂದು ಹೆದರಿಕೆ ಏನಿತ್ತು, ನಾವೆಲ್ಲ ಅಂದ್ಕೊಂಡಿರ್ತೀವಿ ವೇದಾಂತ ಅಂತ ಹೇಳಿದರೆ ಯಾರೋ ಸನ್ಯಾಸಿಗಳಿಗೋ ಇಲ್ಲ ಅಂತ ಹೇಳಿದರೆ ವಯಸ್ಸಾಗಿರೋರಿಗೆ, ನಮಗೆಲ್ಲ ಅಲ್ಲ ವೇದಾಂತ ನಮಗೆ ಯಾಕೆ ಅಂತ. ಅಥವಾ ನಾವೇನಾದ್ರು ಹೇಳಕ್ಕೆ ಹೋದರೆ ಏ ಇವಂದೇನು ವೇದಾಂತ, ಈ ವೇದಾಂತ ಏನು ಹೇಳ್ತೀಯ ಬಿಡೋ ಮಾರಾಯ ಅಂತನ್ನೋ ಹಾಗೆ. ನಮಗೆಲ್ಲ ವೇದಾಂತ ಅಲ್ಲ, ಲೌಕಿಕರುಗಳಿಗೆಲ್ಲ ಯಾತಕ್ಕೆ ಅಧ್ಯಾತ್ಮ ಯಾತಕ್ಕೆ ಬೇಕು ಅಂತ ನಾವುಗಳೆಲ್ಲ ಯೋಚನೆ ಮಾಡ್ತಾ ಇರ್ತೀವಿ.
ಆಚೆಂದ ತಗೊಳ್ಳಿ.
ಸೊ ಹಾಗೆ ಅದನ್ನು ಇವ್ರ ಹತ್ರ ಮಾತಾಡಿದಾಗ ಸುಹಾಸ್ ಅವರ ಅಹಂ ಬ್ರಹ್ಮಾಸ್ಮಿ ತಂಡದ ಸುಹಾಸ್ ಅವರ ಹತ್ರ ಕೇಳಿದ್ವಿ ನಾವು. ಆಯಿತು, ಸಂತೋಷ ಮಾಡೋಣಂತೆ, ತಾವು ಬಂದಿಲ್ಲಿಗೆ ಅವರೇ ವಿದ್ವಾಂಸರನ್ನು ಕೇಳಿಕೊಂಡು ಎಲ್ಲದನ್ನು ಅರೇಂಜ್ ಮಾಡಿ ಪ್ರತಿಯೊಂದನ್ನು ನೋಡಿಕೊಂಡು ಇಲ್ಲಿ ನಡೆಸ್ತಾ ಇದ್ದಾರೆ.
ಸಾಕು.
ಅವ್ರಿಗೆ ಕೇಳ್ಕೊಂಡ್ವಿ, ತುಂಬ ಕಷ್ಟವಾಗಿರುವಂಥದ್ದು ಬೇಡ, ಯಾವುದೋ ಬ್ರಹ್ಮಸೂತ್ರದ ಬಗ್ಗೆನೋ ಇಲ್ಲ ಅಂತ ಹೇಳಿದರೆ ಇನ್ಯಾವುದೋ ನೀವು ಈ ಥರದ್ದೆಲ್ಲ ಹೇಳ್ಬಿಟ್ರೆ ನಮ್ಮ ತರೀಕೆರೆ ಆಡಿಯನ್ಸ್ ನಮ್ಗಳಿಗೆ ಅಷ್ಟು ಅರ್ಥ ಆಗೋದು ಕಷ್ಟ, ಸ್ವಲ್ಪ ಸಿಂಪಲ್ ಆಗಿರುವಂಥದ್ದು ನಮ್ಗಳಿಗೆಲ್ಲ ಕನೆಕ್ಟ್ ಆಗುವಂಥದ್ದು ಇರಲಿ ಅಂತ ಹೇಳ್ಕೊಂಡು ಕೇಳ್ಕೊಂಡ್ವಿ. ಯಾಕೆ ಅಂತಂದರೆ ನಾವು ವೇದಾಂತದ ಇನ್ನೂ ಮೊದಲನೇ ಇದರಲ್ಲೂ ಇಲ್ಲ, ನಮಗೇನೂ ಗೊತ್ತಿಲ್ಲ, ಆಧ್ಯಾತ್ಮ ಅಂದರೆ ಏನು ಅನ್ನೋದೇ ಗೊತ್ತಿಲ್ಲ. ನಾವು ಬ್ರಹ್ಮಸೂತ್ರನೋ ಅಥವಾ ಇಲ್ಲ ಇನ್ನೊಂದು ಯಾವುದೋ ಒಂದ್ರ ಬಗ್ಗೆನೋ ಇವರು ಅದ್ರ ಬಗ್ಗೆ ಎಲ್ಲ ಹೇಳಿಬಿಟ್ರೆ ಕಷ್ಟ ಅಂತ ಕೇಳ್ಕೊಂಡಾಗ, ಇಲ್ಲ ಇಲ್ಲ ನಿಮ್ಗೆ ಏನು ಬೇಕು ಹೀಗೆ ಅಂತಂದಾಗ, ಲೌಕಿಕರಿಗೆ ಆಧ್ಯಾತ್ಮದ ಅವಶ್ಯಕತೆ ಇದೆಯಾ, ಯಾಕಿದೆ, ಎಷ್ಟಿದೆ ಅನ್ನೋದ್ರ ಬಗ್ಗೆ. ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಮಾತೆಯರೆಲ್ಲ ಪ್ರತಿದಿನ ಸಾಧನಾ ಪಂಚಕ ಪ್ರತಿದಿನ ಪಾರಾಯಣ ಮಾಡಿ ಗುರುಗಳು ಬಂದಾಗ ಗುರುಗಳಿಗೆ ಸಮರ್ಪಣೆ ಮಾಡಿದ್ದೀರಾ. ನಾವೆಲ್ಲ ಇಲ್ಲಿ ಸಾಧನ ಪಂಚಕ ಹೇಳಿದ್ದೀವಿ, ಆದರೆ ಸಾಧನ ಪಂಚಕ ಯಾವಾಗ ಶಂಕರಾಚಾರ್ಯರು ಹೇಳಿದ್ದು, ಯಾಕಾಗಿ ಹೇಳಿದ್ದು, ಅದರಲ್ಲಿ ಏನಿದೆ, ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಇಷ್ಟು ದಿನ ನಾವು ಪಾರಾಯಣ ಮಾಡಿದ್ದೀವಿ, ಕೆಲವರು ಅದನ್ನು ಓದ್ಕೊಂಡು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಕೊಂಡಿದ್ದೀರಾ. ಆದರೆ ಇವತ್ತು ಸ್ವತಃ ವಿದ್ವಾಂಸರೇ ಬಂದ್ಬಿಟ್ಟು ಇಲ್ಲಿ ಸಾಧನ ಪಂಚಕದ ಬಗ್ಗೆ ತಿಳಿಸ್ಕೊಳ್ಳೋದಕ್ಕೆ ಅಂತ ಹೇಳ್ಕೊಂಡು ಅದನ್ನು ಕೇಳ್ಕೊಂಡ್ವಿ, ಸಂತೋಷವಾಗಿ ಒಪ್ಕೊಂಡಿದ್ದಾರೆ. ಅಹಂ ಬ್ರಹ್ಮಾಸ್ಮಿ ತಂಡದ ಸುಹಾಸ್ ಅವ್ರಿಗೂ, ವಿದ್ವಾಂಸರಾದಂತಹ ವಾಸುದೇವ ಭಟ್ರಿಗೂ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಿಮ್ಮೆಲ್ಲರಿಗೂ ನಮಸ್ಕಾರಗಳು, ಧನ್ಯವಾದ.